ವರ್ಷದ ಮೊದಲನೇ ಮಾನ್ಸೂನ್ ರೈಡ್ ನ ಮಾಡ್ತಾ ಇದೀವಿ. ಸತತ
Yellow yellow dirty fellow.
2 ತಿಂಗಳ ಕಾಯುವಿಕೆಯ ನಂತರ. ಸ್ನೇಹಿತರೆ ನೋಡಿ, ನಾನು ಹೇಳುದ್ನಲ್ಲ, ಈ ರೂಟಲ್ಲಿ ವಿಂಡ್ ಮಿಲ್ಗಳೆಲ್ಲ ನಮ್ಗೆ ಹತ್ರದಲ್ಲೇ ಕಾಣಿಸ್ತದೆ. ಇಲ್ಲ ಮಂಜ ಇಲ್ಲಿ ಸ್ವಲ್ಪ ಗದ್ದೆಗೆ ನೀರ್ ಹಾಯಿಸ್ತವನೆ. ಫ್ಯಾನ್ಗಳು, ವಿಂಡ್ ಮಿಲ್ಗಳಿದೆ, ಚೆನ್ನಾಗಿದೆ. ಒಂದು ಫೋಟೋ ತಗೊಳ್ಳೋದಂತ ಮುಳಿಸ್ತು. ಸ್ನೇಹಿತರೆ ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ದಿನಾಂಕ ಒಂದೆಷ್ಟ? 25 ಅಲ್ಲ? ಹಾ, ಇವತ್ತು 25. ಮೊದಲನೇ ಬಾರಿಗೆ ಈ ವರ್ಷದ ಮೊದಲನೇ ಮಾನ್ಸೂನ್ ರೈಡ್ ನ ಮಾಡ್ತಾ ಇದೀವಿ. ಸತತ
Yellow yellow dirty fellow.
2 ತಿಂಗಳ ಕಾಯುವಿಕೆಯ ನಂತರ ಮಾನ್ಸೂನ್ ರೈಡ್ ನ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಗಾಡಿಗಳು ಲೈನ್ ಅಪ್ ಆಗಿದೆ. 250 ADV, Xpulse, 125 SP ಹೋಂಡಾದವ್ರದ್ದು ಮೈಲೇಜ್ ಗಾಡಿ, NS. ಸಿಂಹಾಸನ ಮಾಡ್ಕೋತಾ ಇದೆ ಮಂಜ ಇಲ್ಲಿ.
ಅವನು ತೋರ್ಸಿ ಇವಾಗ.
ಯಾರನ್ನ ತೋರ್ಸ್ಬೇಕಪ್ಪ? ನೀನು ತೋರ್ಸ್ಬೇಕನ?
ಅವನು ಮನ್ಕತೆ.
ಅವನಲ್ಲೇನೋ ಅಲ್ಲಾಡ್ಸ್ತವನೆ. ಅಲ್ಲ, ನೆಟ್ಟಗೆ ಅಲ್ಲಾಡ್ಸಪ್ಪ. ನಮ್ಮ ಕೋಟೆ ಗಣಪತಿಗೆ ಪೂಜೆ ಮಾಡಿ, ನಮ್ಮ ಗಾಡಿಗಳಿಗೂ ಪೂಜೆ ಮಾಡಿ ಈಗ ಹಾಕ್ಬಿಟ್ಟು ನಮ್ಮ ರೈಡ್ನ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಮಂಜ ಪೂಜೆ ಮಾಡ್ತಾ ಇದ್ದಾನೆ. ಒಳ್ಳೆ ಮಂತ್ರ ಹೇಳಪ್ಪ ಮಂಜ, ಹುಷಾರಾಗ ಹುಷಾರಾಗಿ ಬರಂಗೆ. ಅಂಕಲ್ ಬಿಡಿ, ಎಲ್ಲದಕ್ಕೂ ಸೇರ್ಕೋತದೆ. ಇಲ್ಲ ಸರಿ, ಹಾ ಹಂಗೆ ಬರ್ಲಿ.
ಗಾಡಿ.
ಓಹೋ ಓಹೋ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತರ, ಗಳ ಗಳ ಗಂಟೆ ಕಟ್ಟವನಿಲ್ಲಿ. ಸ್ನೇಹಿತರೆ, ಅಂತೂ ಇಂತೂ ರೈಡ್ನ ಸ್ಟಾರ್ಟ್ ಮಾಡಿದೀವಿ. 6:18 ಆಗಿದೆ. 5 ಗಂಟೆಲಿ ಹೋಗ್ಬೇಕು ಅಂದ್ಕೊಂಡವ್ರು ನಮ್ಮ ಪೃಥ್ವಿ ಲೇಟ್ ಮಾಡಿದ್ಕೆ 6:19, 6:18 ಆಗಿದೆ ಗುರು. ಆಗ್ತಾ? ಓಹೋ, ಏನ ಟ್ರೈನು? ಹೇಳಿ ನಿಮ್ಮ ಹೆಸರು? ಪರಶುರಾಮ್. ಬರೋ ನಿಮ್ದು? ಬೆಲ್ಲಪ್ಪ. ಯಲ್ಲಪ್ಪ. ಹಾ ಸರಿ ಸರಿ. ಸ್ನೇಹಿತರೆ, ಇವರು ಇವಾಗ ಪಲ್ಸರ್ 125 ಬರ್ತಾ ಇದಾರೆ. ಸ್ನೇಹಿತರೆ, ಇವಾಗ ಸಾಯಿಬಾಬಾನ ದೇವಸ್ಥಾನ ಹತ್ರ ಬಂದು ಮಳೆನೂ ಕೂಡ ಸ್ಟಾರ್ಟ್ ಆಗಿದೆ. ಎಲ್ಲ ರಕ್ಷಣೆ ಮಾಡ್ಬಿಟ್ಟು.
ಸಾಯಿಬಾಬಾನ ದೇವಸ್ಥಾನನ ಮುಗಿಸ್ಕೊಂಡು ಇವಾಗ ಟೀಗೆ ಸ್ಟಾಪ್ ಹಾಕಿದ್ವಿ, ಟೀ ಕುಡಿಯೋಣ ಅಂತ. ಏನೆಲ್ಲ ಪೃಥ್ವಿ ಹಿಂಗ್ ಕಾಣಿಸ್ತಾ ಇದೆ ಒಳ್ಳೆ ವೈಟ್ಗೆ. ಯಪ್ಪ ಯಪ್ಪ, ಅದ್ಯಾವ್ದು
30 ರೂಪಾಯಿ ಕ್ರೀಮ್ ವರ್ಕ್ ಕೆಲಸ ಮಾಡ್ತಾನೆ.
ಟೀನ ಕುಡ್ಕೊಂಡು ಓಡ್ತಾ ಇದೀವಿ. ನೋಡ್ಬೋದು ವೆದರ್ ಮಾತ್ರ ಸಖತ್ತಾಗದ್ ಗುರು. ಹಾ ನೋಡಿ ಜಿಲ್ದು ಹೆಂಗಿದೆ, ಮುಂದೆ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸಖತ್ತಾಗಿದೆ ಗುರು ಜಿಲ್ ಕಂಪ್ನಿದು. ಏಯ್ ವಿಡಿಯೋ ಆಯ್ತದ ಕಣ, ಆಯ್ತದ ಆಯ್ತದ, ಕಾಣಿಸ್ತಾ? ಹಾ
ನೋಡಿ, ಇದು ಚೆನ್ನಾಗೈತೆ ಇದು ಫ್ರೆಂಡ್ಸ್, ನೋಡಿ ಇದೆಲ್ಲ ಇದು.
ಏ ಅದ್ರಲ್ಲಿ ಮಾಡೋದು ಸುಮ್ಮನಿರೋ, ಇದ್ರಲ್ಲಿ ಸ್ಪೇಸ್ ಇಲ್ಲಲ್ಲೋ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇವಾಗ ಚನ್ನರಾಯಪಟ್ಟಣ ರೂಟ್ನ ತಗೊಂಡಿದೀವಿ. ಹಂಗಾದ್ರೆ ಹಾಸನ ಮಾಮೂಲಿ, ಹಿಂಗಾದ್ರೆ ಚನ್ನರಾಯಪಟ್ಟಣ ಹೊಳೆ ನರಸೀಪುರ ರೂಟ್ ಹೋಗ್ಬೇಕು ಇವಾಗ. ಬನ್ನಿ, ಅಲ್ಲಿ ಅಂತೂ ವೆದರ್ ಸಖತ್ತಾಗಿರ್ತದೆ. ಅಂತೂ ಬರ್ತಾ ಇಲ್ಲ, ಎಲ್ಲ ಫುಲ್ ಒದ್ದೆ ಆಗಿರೋ ರೋಡು. ಈ ತರ ಇರ್ಬೇಕು ರೈಡ್ ಮಾಡೋಕೆ, ಒಳ್ಳೆ ಮಜಾ. ಚನ್ನರಾಯಪಟ್ಟಣದಿಂದ ಹೊಳೆ ನರಸೀಪುರಕ್ಕೆ ಹೋಗ್ಬೇಕಂದ್ರೆ ಲೆಫ್ಟ್ ತಗೋಬೇಕು. ಬಟ್ ನಾವಿವಾಗ ರೈಟ್ ತಗೊಂಡಿದೀವಿ, ಯಾಕಂದ್ರೆ ಆ ರೋಡ್ ಚೆನ್ನಾಗಿಲ್ಲ ಹೊಳೆ ನರಸೀಪುರ ರೋಡು. ಬಟ್ ಈ ರೂಟ್ ಹೋದ್ರೂ ಕೂಡ ನಾವು ಹೊಳೆ ನರಸೀಪುರ ಚೆನ್ನಾಗಿರ್ತದೆ. ಇದು ಬೇರೆ ರೂಟ್, ಇದು ಚೆನ್ನಾಗೋದು ರೋಡು. ವಿಂಡ್ಮಿಲ್ ಎಲ್ಲ ಇದೆಯಲ್ಲ ಅದೆಲ್ಲ ಸಿಗ್ತಾ ಹೋಗ್ತದೆ ಈ ರೂಟಲ್ಲಿ. ನಿಜವಾಗ್ಲೂ ಒಂದು ಅಲ್ಟಿಮೇಟ್ ಆದಂತ ರೂಟ್ ಇದು. ಸ್ನೇಹಿತರೆ ನೋಡಿ, ನಾನು ಹೇಳುದ್ನಲ್ಲ, ಈ ರೂಟಲ್ಲಿ ಆ ವಿಂಡ್ ಮಿಲ್ಗಳೆಲ್ಲ ನಮ್ಗೆ ಹತ್ರದಲ್ಲೇ ಕಾಣಿಸ್ತದೆ. ಇಲ್ಲೆಲ್ಲ ಇಲ್ಲಿ ಯಾವ್ದು ದೊಡ್ಡ ಕುಂಚೇವು ಅನ್ನೋ ಊರು. ಇಲ್ಲಿ ರೈಟು ತಗೊಂಡು ಯಾವ್ದು ನಾಯಿ ನೋಡಿ ಇಲ್ಲಿ ಇದು ಒಂದು ಫೋಟೋ ಹಾಕೊಳ್ಳೋದಂತ ನಿಲ್ಸ್ಬಿಟ್ಟು ಬೇಕಾದ್ರೆ ದೇವಸ್ಥಾನ ಹತ್ರಕ್ಕೆ ಹೋಗ್ತಾ ಇದೀವಿ. ಇಲ್ಲೆಲ್ಲ ಮಂಜ ಇಲ್ಲಿ ಸ್ವಲ್ಪ ಗದ್ದೆಗೆ ನೀರ್ ಹಾಯಿಸ್ತವನೆ
Why? Why? I don't understand.
ನೋಡಿ. ಹಿಂದೆಗಡೆ ಫುಲ್ಲು ಫ್ಯಾನ್ಗಳು, ವಿಂಡ್ ಮಿಲ್ಗಳಿದೆ, ಚೆನ್ನಾಗಿದೆ. ಒಂದು ಫೋಟೋ ತಗೊಳ್ಳೋದಂತ ಮುಳಿಸ್ತು. ಇವಾಗ ಬಿಸಿಲು ಬರ್ತಾ ಇದೆ. ರೋಡೆಲ್ಲ ಪಾಸ್ ಆಗ್ತಾ ಇದೆ. ಆ ಕಡೆ ಎಲ್ಲ ಫುಲ್ ವಿಂಡ್ ಮಿಲ್ಸ್ ಸಖತ್ತಾಗಿದೆ ಗುರು. ಇದೆಲ್ಲ ಜೋಳದ್ದು. ಈ ಕಡೆ ಎಲ್ಲ ಫುಲ್ಲು, ಎಲ್ಲ ಕಡೆನೂ ನಮ್ಗೆ ಫುಲ್ಲು ಇಲ್ಲಿ ವಿಂಡ್ ಮಿಲ್ಸ್ಗಳೇ ಕಾಣಿಸ್ತದೆ. ಅದ್ಭುತ ಗುರು, ಈ ರೋಡ್ ಅಂತೂ ಸಖತ್ತಾಗಿದೆ. ಓ ಒಳ್ಳೆ ಕಾಡು ಕಾಡು ಕಾಣಿಸ್ತಾ ಇದೆ ಗುರು ಇದಂತೂ. ಇಲ್ಲಿ ನೋಡಿ ಹೆಂಗ್ ಕಾಣಿಸ್ತಾ ಇದೆ ಸ್ನೇಹಿತರೆ. ನೋಡಿ ಮೇಲ್ಗಡೆ ಕಾಣಿಸ್ತಾ ಇರೋದು ಚೌಟ್ರಿ ತರ ಮಾಡಿದಾರೆ ಅಲ್ಲಿ ಮೇಲ್ಗಡೆ. ಇವಾಗ ನಾವು ಬೆಟ್ಟನ ಹತ್ತಿಸ್ಬೇಕು ಕಡೆಗೆ.
ಬಾ ಬಾ ಬಾ, ಏನು ಅದ್ಭುತವಾಗಿದೆ ನೋಡಿ ಸ್ನೇಹಿತರೇ. ಈ ಕಡೆ ಎಲ್ಲ ನೋಡಿ ಫುಲ್ ಇದು. ಬಂದೇ ಬಿಟ್ಟೆವು ಮಾವಿನಕೆರೆ ರಂಗನಾಥ ಸ್ವಾಮಿಗೆ. ಇದು ಬಂದು ನಮ್ಗೆ ಗುಹಾಂತರ ತರ, ಗುಹೆ ಒಳಗಡೆ ಇದೆ ರಂಗನಾಥ ಸ್ವಾಮಿ. ಬಿಸಿಲು ಬಂತು, ಪ್ಲೇಸು ರೀಚ್ ಆದೋ. ಅಣ್ಣ ಪೃಥ್ವಿ ಬಾಯಿಲಿಗೆ ಅಲ್ಗೋಯ್ತವನ ನೋಡಿ. ಸುತ್ತ ಯಾವ ತರ ಹಚ್ಚ ಹಸಿರಿನ ವಾತಾವರಣ, ಅಲ್ಲೆಲ್ಲ ಮಳೆ ಬರ್ತಾ ಇದೆ, ಅಲ್ಲಲ್ಲಿ ಕೆರೆಗಳು, ಗದ್ದೆಗಳು, ಸಖತ್ತಾಗಿದೆ. ಇವತ್ತು ಕ್ಲೋಸ್ ಆಗಿದೆ, ಮೋಸ್ಟ್ಲಿ ಶನಿವಾರ ಮಾತ್ರ ಓಪನ್ ಅನಿಸ್ತದೆ. ಚೆನ್ನಾಗಿ ಒಳಗಡೆ ಗುಹೆ ಥರ, ಗುಹೆ ಒಳಗಡೆ ಇರುವಂಥದ್ದು ಏನು ರಂಗನಾಥ ಸ್ವಾಮಿ ವಿಗ್ರಹ ನೋಡಿ ಗುರು. ಸುತ್ತಮುತ್ತ ವೆದರ್ ಮಾತ್ರ ಅಲ್ಟಿಮೇಟ್ ನೋಡಿ. ಹಿಂಗೆ ಒಂದು ರೌಂಡ್ ಬಂದು ಈ ಗೋಪುರ ಕಟ್ಟಿದಾರಲ್ಲ, ಈ ಬಂಡೆ ಇದೆಯಲ್ಲ, ಈ ಬಂಡೆ ಕೆಳಗಡೆನೆ ದೇವರ ವಿಗ್ರಹ ಇರೋದು. ಇಲ್ಲಿ ಬೀರ್ ಇಟ್ಬಿಟ್ಟಿದ್ದಾರೆ ತೋರ್ಸೋದಂತಂದ್ರೆ ನೋಡಿ. ಅಲ್ಲಿಂದ ಎಂಟ್ರಿ ಸ್ನೇಹಿತರ ನೋಡಿ ಇಲ್ಲಿ ಹೆಂಗೆ ಕವರ್ ಆಗ್ತಾ ಇದೆ. ರಂಗನಾಥ ಸ್ವಾಮಿ ನೋಡ್ಕೊಂಡು ಇವಾಗ ನಾವು ಈ ಕಡೆ ಹೋಗ್ಬೇಕು. ತಿಂಡಿಗಂತ ನಿಲ್ಸಿದ್ವಿ ಅಲ್ಲ, ಅಲ್ಲಿ ಕೂತಿದ್ದಾರೆ ಬಾಯ್ಸ್. ಆಯ್ ಮಾಡ್ರು.
ಮಾಡ್ರ ಸ್ವಲ್ಪ ಸೌಂಡ್ ಬರ್ಲಿ. ಗೊತ್ತಿದೆ, ತಿಂಡಿ ಮಾಡ್ಕೊಂಡು ನೋಡೋಣ. ತಿಂಡಿನ ತಿನ್ಕೊಂಡು ಇವಾಗ ನಮ್ಮ ಪಯಣವನ್ನ ಮುಂದುವರಿಸ್ತಾ ಇದ್ದೀವಿ. ನೋಡ್ಬೋದು ಇಲ್ಲಿ ಫುಲ್ಲು ಆ ಕಡೆ ಈ ಕಡೆ ಗದ್ದೆ, ಆ ಕಡೆ ಎಲ್ಲ ಫುಲ್ಲು ಗುಡ್ಡಗಾಡು. ಚೆನ್ನಾಗಿದೆ ಮಾತ್ರ ಪ್ಲೇಸ್. ಈ ಕಡೆ ನೋಡಿ ಒಂದು ಕೆರೆ ಇದೆ, ಈ ಕಡೆ ಭತ್ತದ ಗದ್ದೆ, ಈ ಕಡೆ ಭತ್ತದ ಗದ್ದೆ. ಇವಾಗ ನಮ್ಮ ಪಯಣ ಬೆಳೀತಾ ಇರೋಂಥದ್ದು ಕೋಟೆ ಬೆಟ್ಟದ ಕಡೆಗೆ, ಸೋಮವಾರಪೇಟೆ ತಾಲೂಕಿನ ಕೋಟೆ ಬೆಟ್ಟ.